ನಿನ್ನೆ ಪ್ರದೀಪ್ ಶೆಟ್ಟರ್ ಹೇಳ್ತಾ ಇದ್ರು, ಶೆಟ್ಟರ್ ಕುಟುಂಬನ ತುಳಿಯೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ,
ನೋಡ್ರಿ, ಈಗ ನಾನು
ಮೂಲೆ ಗುಂಪು ಮಾಡ್ತಾ ಇದಾರಂತ.
ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಅಂತ.
ಹೇಳ್ತೀನಿ, ಅದು ನಾನಾಗಿ ನನ್ನ ಬಾಯಿಂದ ಹೇಳ್ಸಕ್ಕೆ ಹೋಗ್ಬೇಡ್ರಿ. ಏನು ನಡೀತದೆ ಎಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ಅದನ್ನು ಕಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ ನಾನು.
ಅಲ್ಲ, ನಿಮ್ಮ ಬಾಯಿ ಸರ್, ನಿಮ್ಮ ಬಾಯಿದಿಂದ ಬರಲಿ ಅಂತಲೇ ನಾವು ಕೇಳ್ತಾ ಇರೋದು.
ಜನ ಇಲ್ಲ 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 ಇಲ್ಲ, ನಾ ಇಂಥವಕ್ಕೆ ನಾ ಹೇಳ್ಬಾರ್ದು. ಜನ ಹೇಳ್ತಾರೆ, ಯಾರು ಹೇಳ್ಬೇಕು ಹೇಳ್ತಾರೆ.
ಅಂಥದ್ದೊಂದು ಪ್ರಯತ್ನ ಆಗ್ತಾ ಇದೆ.
ಅಲ್ಲ, ನಾ ಅದ್ರ ಬಗ್ಗೆ ಈಗ ಏನೂ ಕಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದು ಎಲ್ಲಿ ಯಾವ ವೇದಿಕೆಯಲ್ಲಿ ಹೇಳಬೇಕು ಅಲ್ಲಿ ಹೇಳ್ತೀನಿ, ಯಾರು ತಿಳಿಸ್ಬೇಕು ತಿಳಿಸ್ತೀನಿ.
ಸರ್, ನಿನ್ನೆ.
ಸರ್, ಗರ್ ವಾಪಸಿ ಆಗೋ ಮುಂಚೆ ನೀವೇನಾದರೂ dharwad ಕ್ಕೆ ಬೇಡಿಕೆ ಇಟ್ಟಿದ್ರ? ಆ ಥರದ್ದು ಏನಾದರೂ ಬೆಳವಣಿಗೆ ನಡೆದಿತ್ತಾ?
ನೋಡಿರಿ, ನಾವು ಒಂದು ಹೇಳ್ತೀನಿ, ನಾವು ಮೊದಲಿಂದ ಹೇಳಿದ್ದೀನಿಲ್ಲ, ವರಿಷ್ಠರು ಎಲ್ಲಿ ಹೇಳ್ತಾರೆ ಅಂತ ಹೇಳಿದೆ ನಾನು ಆ ಹಿನ್ನೆಲೆಯಲ್ಲಿ. ಹೀಗಾಗಿ ಈ ಒಂದು ಕೆಲವೊಮ್ಮೆ ಮಾತುಕತೆ ಆಗಿರ್ತಾವೆ, ಅವನ್ನೆಲ್ಲ ಬಹಿರಂಗ ಪಡ್ಸೋಕ್ಕಾಗೋದಿಲ್ಲ. ಕೆಲವೊಂದು ಇಂಟರ್ನಲ್ಲಿ ಮಾತುಕತೆ ಆಗಿರ್ತಾವೆ, ಆ ಹಿನ್ನೆಲೆಯಲ್ಲಿ ಅವನ್ನ ಇಲ್ಲಿ ಬಹಿರಂಗವಾಗಿ ಪ್ರಕಟ ಮಾಡಲಿಕ್ಕೆ ಆಗೋದಿಲ್ಲ.
ಈಗ ಜೋಶಿ ಅವರು ನೀವು ಪಕ್ಷವನ್ನು ಕಟ್ಟಿ ಬೆಳೆಸ್ತವ್ರು ಹುಬ್ಬಳ್ಳಿ dharwad ದಲ್ಲಿ. ಈಗ ಅವ್ರಿಗೆ ಆಲ್ರೆಡಿ ಟಿಕೆಟ್ ಅನೌನ್ಸ್ ಆಗೈತಿ. ತಾವು ಅವ್ರ ಜೊತೆಗೆ ಪ್ರಚಾರದಲ್ಲಿ ಭಾಗಿಯಾಗೋದು, ಇಲೆಕ್ಷನು?
ನೋಡಿ, ಒಂದು ಪಾರ್ಟಿಯೊಳಗಿದ್ದಾಗ ಪಾರ್ಟಿ ಸಲುವಾಗಿ ನಾನು ಮಾಡೇ ಮಾಡ್ತೀನಿ.
ಹ್ಞೂ ಸರ್.
ಮೋದಿಯವರು ಮತ್ತೊಮ್ಮೆ ಮೂರನೇ ಸಲ ಪ್ರಧಾನಮಂತ್ರಿ ಆಗ್ಬೇಕಂತ ನಮ್ಮೆಲ್ಲರ ಗುರಿ ಇದೆ. ಆ ಗುರಿ ಸಾಧನೆ ಸಲುವಾಗಿ BJP ಅಭ್ಯರ್ಥಿ XYZ ಯಾರೇ ಇರಲಿ, ನಾ ಪ್ರಯತ್ನ ಮಾಡಲೇಬೇಕಲ್ಲ.
ಸರ್, ಈಗ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರು ಏನು ನಿಮ್ಮನ್ನು ಕರ್ಕೊಂಬಂದ್ರು ಅಂತ ಹೇಳ್ತಾ ಇದ್ರಿ, ಅವ್ರ ಮೇಲೆ ವಿಶ್ವಾಸ ಇಟ್ಟು ಬಂದ್ರಿ, ಆ ವಿಶ್ವಾಸ ಉಳಿತಾ ಈಗ ಇನ್ನೂವರೆಗೂ ಈ ಕ್ಷಣದವರೆಗೂ?
ನೋಡಿರಿ, ನಾ ಒಂದು ಹೇಳ್ತೀನಿ, ಈ 4 ಗೋಡೆ ಮಧ್ಯದಲ್ಲಿ ಕೆಲವೊಂದು ವಿಚಾರಗಳು ಡಿಸ್ಕಷನ್ ಆಗಿರ್ತಾವೆ, ಅವನ್ನ ನಾ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ.